ನಮಸ್ತೆ ಫ್ರೆಂಡ್ಸ್ ನಮ್ಮ ಚಾಲನ್ಗೆ ಸಪೋರ್ಟ್ ಮಾಡಿ ಇವತ್ತು ಮುಲ್ಲಂಗಿ ಮತ್ತು ಆಲೂಗಡ್ಡೆ ಪಲ್ಯ ಮಾಡ್ತಾಯಿದ್ದೀನಿ ನೋಡಿರಿ ಏನೇನು ಬೇಕಂತ ತೋರಿಸ್ತಾ ಇದ್ದೀನಿ ನೋಡಿರಿ ಬೇಳೆ ಕೊಬ್ಬರಿ ಶುಂಠಿ ಮತ್ತು ಬೆಳ್ಳುಳ್ಳಿ ಈರುಳ್ಳಿ ಕೊತ್ತಂಬರಿ ಸೊಪ್ಪು ಹಸಿಮೆಣ್ಸಿನ್ಕಾಯಿ ನೋಡಿರಿ ಮುಲ್ಲಂಗಿ ಮಾತ್ರ ಒಂದೇ ಮಾಡ್ಬೋದು ನಾನು ಎರಡು ಆಲೂಗಡ್ಡೆ ಮತ್ತು ಮೂಲಂಗಿ ಎರಡು ಸೇರಿ ಪಲ್ಯ ಮಾಡ್ತಾ ಇದ್ದೀನಿ ಇವಾಗ ಮಿಕ್ಸಿಗೇನು ಹಾಕ್ಬೇಕಂತ ನೋಡೋಣ ನೋಡಿ ಮತ್ತು ಬೆಳ್ಳುಳ್ಳಿ ಫ್ರೆಂಡ್ಸ್ ಮತ್ತು ಸ್ವಲ್ಪ ಸೊಪ್ಪು ಕೊತ್ತಂಬರಿ ಮತ್ತು ಎಷ್ಟು ಒಂದು ಆರು ಏಳು ಹಸಿಮೆಣಸಿನ್ಕಾಯಿ ಕೊಬ್ಬರಿ ನೋಡಿ ಫ್ರೆಂಡ್ಸ್ ಇದೆಲ್ಲ ಹಾಕಿ ರುಬ್ಕೊಬೇಕು ಮತ್ತು ಇವಾಗ ಕುಕ್ಕರ್ಗೆ ನೋಡಿ ಫ್ರೆಂಡ್ಸ್ ಗ್ಯಾಸ್ ಮೇಲೆ ಕುಕ್ಕರ್ ಇಟ್ಟಿದ್ದೀನಿ ಇವಾಗ ಆಲೂಗಡ್ಡೆನ ಮುಲ್ಲಂಗ್ ಎರಡು ಹಾಕಿ ಒಂದು ಇಜುರ್ ಬೇಯಿಸ್ಕೊಬೇಕು ಒಂದು ಆದರೆ ಸಾಕು ನೋಡಬೇಕು ಮಿಕ್ಸಿಗೆ ಹಾಕೋದಕ್ಕೆ ಸ್ವಲ್ಪ ಅಷ್ಟು ಪುಡಿ ಫ್ರೆಂಡ್ಸ್ ಸ್ವಲ್ಪ ಅಷ್ಟು ಪುಡಿ ಹಾಕಬೇಕು ಇದಾಕಿ ಮಿಕ್ಸಿ ಮಾಡ್ಕೊಬೇಕು ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್ ಇದು ಆಲೂಗಡ್ಡೆ ಎಲ್ಲ ಬೆಂದಿದೆ ಇವಾಗ ಒಗ್ಗರಣೆ ಮಾಡೋಣ ಪಲ್ಯ ನೋಡಿ ಕುಕ್ಕರೆ ಅದೇ ಕುಕ್ಕರಲ್ಲಿ ಇಟ್ಕೊಂಡಿದ್ದೀನಿ ಸ್ವಲ್ಪ ಇವಾಗ ಎಣ್ಣೆ ಸ್ವಲ್ಪ ಹಾಕೋಣ ಎಣ್ಣೆ ಕಡಲೆಬೆಲೆ ಕಡಲೆಬೆಲೆ ಫ್ರೈ ಆಗಲಿಕ್ಕೆ ಬೇಡ ಫ್ರೈ ಆಗಲಿ ನೋಡಿ ಫ್ರೆಂಡ್ಸ್ ಚೆನ್ನಾಗಿ ಫ್ರೈ ಆಗೈತೆ ಇವಾಗ ಜೀರಿಗೆ ಮತ್ತು ಸಾಸಿವೆ ಆಗ್ತಿತ್ತು ನೋಡಿರಿ ಅದೆಲ್ಲ ಫ್ರೈ ಮಾಡ್ಕೊಳ್ಳೋಣ ನೋಡ್ರಿ ಈ ಕಡೆ ಚಪಾತಿ ಚಪಾತಿ ಆತೈತೆ ఫ్రై ఆ నోడీ ఈరు ఈరు కర్గసీ ఇది వేక్ హాకీ ఇది హాస్టారు ఫ్రై ఆమె బాన్ బేగ్ బేగ మాట్టు ఫ్రెండ్స్ నండ్ అయితే ఫ్రై ఆయి ఇది నోడ్రీ మసాలాక్త మసాలా హి వచ్చినెల వచ్చు అీట ఫ్రై మాట్లా ఫ్రై ఆలోసి వాటి ఎలా స్వల్ప ఉప్పు హాకీ స్వల్పు హాణ ఎణెల్లా బిట్కే సైడల్ நோடி ஃப்ரெண்ட்ஸ் எல்லாம் ஆகை இவங்க நோட் ஹாக்கி உல்லங்கி மத்திய ஆலூ நோடி ஃப்ரெண்ட்ஸ் ஆகி பல்யா பல்ய நோடு ஃப்ரெண்ட்ஸ்